ಆಡೋರ್ದು ನೀವು ಹೆಂಗ ದೊಡ್ಡವ್ರಾಗ್ತೀರಿ?
ಹೌದು. ಹೌದೌದು.
ಇಲ್ಲಿ ಕಮ್ಮಿ ಆದಿ.
ಹತ್.
ಹುಲಿ ತಗೊಂಡು ಬರ್ತಿದ್ದ ಶಬರಿ ತರಬುತ್ತಾಳ.
ಹೌದು, ಏನತ್ತ?
ಹಾದಿ ತೋರಿಸಿ ಕೊಟ್ಟಕಿ ನಿನಗನ.
ಹೌದು.
ನಾನು ಈ ಕಲಿಯುಗದೊಳಗೆ ಏನ್ರಿ ನಂದು ಚಾಜಕ್ ಬರ್ಬೇಕಂದಳು.
ಹತ್.
ಅವಾಗ ಹೇಳ್ತಾನ, ತಾಯಿ ನನಗೆ ಹಾದಿ ತೋರಿಸಿ ಕೊಟ್ಟ ಮುಂದೆ ಹಾದಿ ತೋರಿಸಿ ಅಂದ್ರ ಶಬರಿಮಲೆ ಆಗಿ ಉಳಿಲಿ ಹೋಗು, ನಿನ್ನಿಂದ ಶಬರಿಮಲೆಯಾಗಿ ಉಳಿಲಿ ಅಂದ್ಬಿಟ್ಟ.
ಏನತ್ತ? ಹೌದು. ಹೌದು.
ಶಬರಿಮಲೆ ಅಂತೇಳಿ ಹೆಸರು ಬಂದದ.
ಹೌದೌದು.
ಮೊದಲು ನಾ, ಹಿಂದಾಗಡೆ ನೀ.
ಹತ್. ಹೌದು.
ಹೆಂಗ ನಾವು ಹಾಗೆ ಹಾಗೆ ನೀವು ಗಂಡ ಆಡೋರು ಪೀಚೆ ಪೀಚೆ ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ನ ಹತ್ತದ ಅಟ್ಟ.
ಹೌದೌದು. ಹೌದ.
ಏನೈತಿ ತ್ಯಾ ನಿನ್ನ ತ್ಯಾಕ ನಾನು ಬಿಟ್ರೆ ಕೆಲಸ?
ಹೌದು.
ನಾ ದೊಡ್ಡವ ನಾ ದೊಡ್ಡವ ಅಂತ ಹೇಳ್ತಿ, ಎದರಾಗ ದೊಡ್ಡವಾಗಿದಿ?
ಹತ್. ಹೌದೌದು.
ಏನು ಮಾಡಿ ದೊಡ್ಡವಾಗಿ?
ಹತ್.
ಸ್ವತಃ ನಿನ್ನ ಪರಮಾತ್ಮಗೆ ಈ ಸೃಷ್ಟಿ ತಯಾರು ಮಾಡೋ ತಾಕತ್ತಾಗಲಿಲ್ಲ.
ಹೌದು.
ಓಡ್ಕೋತ ಬಂದ ನನ್ನ ತಾಯಿ ಭುವನೇಶ್ವರಿ ಕಡೆ, ಒಂದು ಹಿಡಿ ಮಣ್ಣು ಕೂಡ ಯವ್ವ, ನಿನ್ನ ಕಾಲು ಬೀಳ್ತನ, ಒಂದು ಹಿಡಿ ಮಣ್ಣು ಕೊಡು, ಗೊಂಬೆ ತಯಾರು ಮಾಡ್ತಾನಂದ.
ಹೌದು. ನನ್ನ ಕೈಯಾಗ ಹೌದಾ? ಹೌದು.
ಯಾಕ ಮತ್ತು ಗಂಡ ದೇವರು ದೊಡ್ಡವ ಇದ್ದೆ, ಈಕಿಗೆ ಯಾಕೆ ಸಲ ಹೊಡಿತಿದ್ದಿ ಬಂದ ತಮ್ಮ?
ಹಾ, ಅಲ್ಯಾಕೆ ಬಂದಿಪ್ಪ? ಹೌದು, ಏನಾಯ್ತು?
ಇನ್ನು ಗಂಡ ದೇವರು ಭಾಳ ದೊಡ್ಡ, ಗಂಡ ದೇವರು ದೊಡ್ಡವ ಅಂತ ಹೇಳಿ ಅಂದ್ರೆ ಅಪ್ಪ ಅಪ್ಪ ಆಗೇ ಉಳಿ ಅಂತ ಹೇಳಿ ನಿನಗನ ಒಳಗೆ ಅವ್ವ ಆಗುದು ಬೇಡ.
ಹೌದಾ? ಹತ್. ಹೌದು. ಹತ್.
ಗಂಡ ದೇವರು ದೊಡ್ಡವ ಅಂತ ಹೇಳಿ ಅಂದ್ರೆ ನಿನ್ನ ಗಂಡ ದೇವ್ರು ಇದು ಕಮ್ಮಿ ಅಯ್ಯವು.
ಹೌದು.
ಹೇಳ್ತಾನೆ ಕೇಳ ಅವನು ಲಿಷ್ಟ. ಏದೋ ಹೊಲದ ಕಣದಾಳದವರು ಏನೇನ ಹೇಳ್ತಾ,
ತಾರ
ಏ ಗಂಡ ದೇವ್ರ ದೊಡ್ಡದ ಅಂದೆ ಭೂಮಿ,
ತಲೆ ಮೇಲ
ನಿಮ್ಮ ಗಂಡ ದೇವ್ರ ಸುದ್ದಿ ತಗದ ಕೊಡುವೆ ಎನ ಮ್ಯಾಗ. ಸುಳ್ಳ ಅಪ್ಪ ದೊಡ್ಡವಂತಿ ತಮ್ಮ ನಿತ್ತ ಮಂದ್ಯಾಗ.
ಮನ್ಯಾಗ
ಏ ಗಂಡ ದೇವ್ರ ದೊಡ್ಡದ ಇದ್ರ ಸೀರೆ ಒಟ್ಟ ಓಡ.
ಉಡಬಾಧೇತ
ಏ ಸತ್ಯಭಾಮ ಪೂಜೆ ಹಾಕಿಳ ತನ್ನ ಒಟ್ಟ ಗಣಸರು ಮಾತ್ರ ಹೋಗ್ತಿದ್ದಿಲ್ಲ ಪೂಜಾದ.
ತನ್ನ ಮನೆಯಾಗ ಪೂಜೆದವಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಸತ್ಯಭಾಮ ಇದ್ದಕ್ಯಾಗ ಶಕ್ತಿ ಪೂಜೆ ಹಾಕಿದ.
ಆಗ
ಏ ಗಣಸರ ಒಟ್ಟ ಹೋಗ್ತಿದ್ದಿಲ್ಲ ಪೂಜಾದ ಒಳಗ.
ಪೂಜೆದವಾಗ
ಇವರ ಕೃಷ್ಣನಿತ್ತ ವಿಚಾರ ಮಾಡಿದ ತನ್ನ ಮನದಾಗ, ಒಟ್ಟ ಗಣಸರು ಮಾತ್ರ ಹೋಗುವುದಿಲ್ಲ ಪೂಜಾ ನಡೆದಾಗ.
ಪೂಜೆದವಾಗ
ಏ ನಾ ಹೆಂಗ ಹೋಗ್ಲಿ ಅಂತ ವಿಚಾರ ಮಾತ್ರ ಮಾಡಿ,
ದಾನ
ಏ ಸೀರೆ ಉಡ್ಬೇಕಂತ ವಿಚಾರ ತಗದೋ ಅವ ನನ್ನ ಸೀರೆ ಉಟ್ಟ ಕೊರವಂಜಿಯಾಗಿ ನಿತ್ತ.
ಮಡವಾಗ ನೇತಾವಾಗ ಹಾಗೆ ಆಗ ಹಾಗೆ ಆಗ ಗೆ
ಸೀರೆ ಉಟ್ಟ ಕೊರವಂಜಾಗಿ ಬುಟ್ಟಿ ತೇಲಿ ಮ್ಯಾಲ ಹೊತ್
ಅತ್ತ
ಏ ಹೆಣ್ಣಾಗಿ ಬಂದು ತಮ್ಮ ಆಗಿನ ಗಳಿಗ್ಯಾಗ. ಸೀರೆ ಉಟ್ಟ ಉಡವಲ್ಯಾಕೋ ತಮ್ಮ ಕೂಸಿನ ಆವಾಗ. ಒಂದ ಗಂಡ ಕೂಸಿನ ತಂದಾನಪ್ಪ ತನ್ನ ಬಗಲ, ಕೇಳ್ರಿ ತಮ್ಮ ಬಗಲಾಗ.
ತನ್ನ ಮಗಳಾಗ ಕೇಳ ತನ್ನ ಮಗಳಾಗ
ಏ ಗಣಸ ಮಗ ಇದ್ದ ತಮ್ಮ ಗಂಡ ಕೂಸಿನ ತಂದು
ತೇಲಾಗ
ಏ ನನಗ ಒಂದ ಸಂಶಯ ಬರ್ತದಪ್ಪ ಇದರ ಸ್ವತಃ ಗಂಡ ಇದ್ದ ಕೂಸಿನ ಎಲ್ಲಿದ ತಂದು ಆವ.
ರಾಗ ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ತಮ್ಮ ಏ ಒಟ್ಟ ಇಂದ ಹೆಂಗತ್ರಿ, ಗಂಡನ ಮುಟ್ಸ್ಕೊಳಾರ್ದನ ಮಕ್ಕಳ ತೆಗಿಬೇಕತ್ರಿ.
ಏನಾದ್ರೂ ಇಲ್ಲಿ ಹೇಗ್ರಿ? ಹೌದೌದು.
ಹೇಳ ನೋಡ್ರಿ ಹುಡುಗ, ಭಾಳ ಮಂದಿ ಅದಾರ ಹಂಗ ತೆಗದವ್ರು.
ಹೌದು ಹೇಳೋದು. ಹೌದು.
ಗಂಡನ ಸಂಪರ್ಕ ಅಲ್ಲ ಸನಿ ಹಾಸ್ಕೊಂಡಿಲ್ಲ, ಪರಪುರುಷರನ್ನ ಕಣ್ಣೆತ್ತಿ ನೋಡಿಲ್ಲ, ಗಂಡನ ಸನಿ ಹಾಸ್ಕೊಂಡಿಲ್ಲ.
ಹೌದೌದು. ಹೌದ್.
ನನ್ನ ತಾಯಿ ಅಕ್ಕ ನಾಗಮ್ಮ ಬರೇ ಒಂದು ಅನ್ನದ ಒಗಳ ಸೇವನೆ ಮಾಡಿ ಚನ್ನ ಬಸವಣ್ಣಗ ಜನ್ಮ ಕೊಟ್ಟಳ ಭೂಮಿ ತಲೆ ಮ್ಯಾಗ.
ಹೌದೌದು. ಹೌದ್. ಹೌದೌದು.
ಅಲ್ಲಿ ಅವ್ರೇ ಗಂಡ ಹೋಗಿದ್ದ ಆಕಿಗೆ ಭೋಗ ಕೊಡ್ಲಾಕ.
ಯಾರು ಇಲ್ಲ ಅಲ್ಲಿ.
ಮತ್ ಇದೇನು ಹೇಳ್ತದ ಕಣದಾಳ ಗಂಡ?
ಹೌದು.
ಮತ್ ನಿನ್ನ ಪರಮಾತ್ಮ ತ್ರಿಲೋಕ ಸಂಚಾರ ಮಾಡುತ್ತಾ ಹೋಗಿದ್ದ.
ಏನಾಗಿದೆ? ಹೌದು.
ಬರುಗುಡ್ದ ನನ್ನ ತಾಯಿ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣು ತೆಗದ ಮಂಗಳ ಮೂರ್ತಿನ ಮಾಡಿ ಜೀವಕಾಳು ತುಂಬಿಟ್ಟಿದ್ದಳು.
ಹೌದ್. ಹೌದು. ಹೌದೌದು.
ಅಲ್ಲಿ ಅವ್ರೇ ಗಂಡ ಬಂದಿದ್ದ ನಕ್ಕಿ ಮಗಲಾಗ ಇಲ್ಲ, ಇಲ್ಲಾದ್ರೂ ಆಕಿದಿಂದ ತಯಾರಾತು.
ಯಾರು ಇಲ್ಲ ಅಲ್ಲಿ. ಹೌದು.
ಇನ್ನು ಬೀಬಿ ಮೇರಿಯಮ್ಮ ಬರೇ ಮಣ್ಣಿನ ಧೂಳದಿಂದ ಇಬ್ಬರು ಪೈಗಂಬರಿಗೆ ಜನ್ಮ ಕೊಟ್ಟು ಬಿಟ್ಟಳು.
ಏನಾಯ್ತು? ಹತ್. ಹೌದು.
ಅಲ್ಲಿ ಅವ್ರೇ ಗಂಡ ಹೋಗಿದ್ದನ.
ಯಾರು ಇಲ್ಲ.
ಹಿಂಗ ನಾನು ಗಂಡಿಲ್ಲದ ಹುಟ್ಟಿದವ್ರತ್ ನಾ ಹೇಳೇನಿ.
ಹೌದು.
ಏನು ನಾ ಹೆಂಗ ಒಂಬತ್ತು ತಿಂಗಳು ಒಂಬತ್ತು ದಿವಸ ನನ್ನ ಗರ್ಭದೊಳಗೆ ಇಟ್ಕೊಂಡ ಜನ್ಮ ಕೊಡ್ತಾನಲ್ಲ, ಹಂಗ ನಿಮ್ಮ ಅಪ್ಪ ದೊಡ್ಡವಿದ್ದಂದ್ರೆ ನನಗತ್ಲೆ ಒಂಬತ್ತು ತಿಂಗಳು ಒಂಬತ್ತು ದಿವಸ ತನ್ನ ಗರ್ಭದೊಳಗೆ ಇಟ್ಟುಕೊಂಡ ಜನ್ಮ ಕೊಟ್ಟಿರ್ಬೇಕು.
ಹತ್. ಹೌದು. ಹತ್. ಹೌದು.
ಅಂಥವ್ ಯಾವ್ರೇ ಇದ್ದಂದ್ರ ಬಂದು ಹೇಳ ಅಂದ್ರ ನಿಮ್ಮ ಅಪ್ಪ ದೊಡ್ಡವ, ನೀನು ದೊಡ್ಡವ, ನಿಮ್ಮ ಮುತ್ಯಾನು ದೊಡ್ಡವ.
ಹೌದೌದು. ಹತ್. ಹೌದು.
ಮಾ ಅದ್ಯಾಕಾದಿತ್ತು ನಾವು ಅವ್ವನ ತ್ಯಾಕ ಹೋಗಂಟ್ಲೆ ಮಕ್ಕಳು ಹುಟ್ಟ್ಯಾವಂದಿ, ನೀನು ಇಲ್ಲ ನಿಮ್ಮ ಮುತ್ಯಾನು ಇಲ್ಲ, ಕಣದಾಳ ಲಕ್ಷ್ಮಣ್ಣಿ ಅಂತ ತಳದಾಗ ಹುಟ್ಟಿದ್ದಿಲ್ಲ.
ಹೌದು. ಹೌದೌದು.
ಎದಕ್ಕೆ ಬೇಡದಾಡ್ಲಕತ್ತೀರಿ ಓ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ.
ಹತ್.
ಮದು ತಮ್ಮ ಇದನ್ನ ಎಲ್ಲ ಬಿಟ್ಟಾನೆಪ್ಪ.
ಏನ್ ಹೇಳಿ? ಏನ್ ಹೇಳ್ತಾನವ?
ಏ ಮಸೀಬ್ನಾಳ ಮರಿ ಬಂದತ್ರಿ, ಇಂದ ಹೋಗ್ಬಿಡ್ದ ಅದಕ್ಕೆ ಎರಡು ಜೋಡು ಮರಿ ಮಾಡ್ತಾನತ್ರಿವ.
ಹೌದು. ಹೌದೌದು ಹೇಳ್ತಾನವ.
ಹುಚ್ಚ ಪ್ಯಾಲಿ ಎಷ್ಟೋ ಮಂದಿ ನಿಂತು ಶಂಕ ಹೊಚ್ಕೊಂಡು ಹೋಗ್ಯಾರ ಜೋಡು ಮರಿ ಮಾಡವ್ರು.
ಹೌದು. ಹತ್.
ಹಿಕ್ಕಿ ಹಾಕಿ ಹೋಗ್ಯಾರ, ಹಿಕ್ಕಿ ಇವ್ ಬಂದಾನ ಜೋಡು ಮರಿ ಮಾಡ್ಲಾಕ.
ಹೌದೌದು.
ಜೋಡು ಮರಿ ಮಾಡ್ಬೇಕು, ಮರಿ ಹೊಂಡಬೇಕಾದ್ರು ಹಂಗ ಇಲ್ಲ ದಗದ.
ಏನಲ್ಲ.
ತಮ್ಮ
ಏನ?
ರೀ.
ಮರಿ ನನ್ನಲ್ಲಿ ತಯಾರಾಗಬೇಕಾದ್ರ ಮೊದಲು ಅದಕ್ಕೆ ತಳ ಬ್ಯಾರೆ ಅದ.
ಏನ್ ಬೇಕು? ಹೌದು, ಹೆಂಗ್ರಿ?
ಹುಟ್ಟಿದ ಮಗ ಒಮ್ಮೆ ಹೊಟ್ಟಿಗೆ ಹಾಕಂಗಿಲ್ಲ.
ಇಲ್ಲ ಇಲ್ಲ.
ಹೆಂಗ?
ಹೆಂಗ್ರಿ?
ಒಂದು ವರ್ಷದೊಳಗೆ ದಿವಸ ಎಟ್ಟದಾವ?
ಎಷ್ಟದಾವ್ರಿ?
ಮುನ್ನೂರ ಅರವತ್ತೈದು ದಿವಸದವ.
ಹೌದು
ಮರಿ ಮಾಡು ಯಾವಾಗ ತಾಕತ್ ಬರ್ತತ್ ಹೇಳ್ತಾನೆ ಕೇಳ.
ಹೌದು
ಮುನ್ನೂರ ಅರವತ್ತೈದು ದಿವಸದವ.
ಹೌದೌದು.
ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೆಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರ.
ಹೌದ್
ಅನ್ನ ಅಂದ್ರ ಸಾಕ್ಷಾತ್ ಹೆಣ್ಣೈತಿ.
ಹೌದೌದು.
ಬೆಳತಾನೆ ಹೋಗಿದ್ದೇನೆ
ಇಲ್ಲ ಹೋಗ್ರಿ.
ತಮ್ಮ.
ಏನದ್ವಾ?
ಏನಂತ ಹೇಳ್ತಾರೋ, ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲದಾಗ ಒಂದು ಹನಿ ರಕ್ತ ತಯಾರ.
ಏ ಹೇಳು. ಹೌದು
ಅನ್ನ ಅಂದ್ರ ಸಾಕ್ಷಾತ್ ಹೆಣ್ಣಿನ ಅವತಾರ.
ಹೌದೌದು.
ನನ್ನ ಅನ್ನ ಮುನ್ನೂರ ಅರವತ್ತೈದು ತುತ್ತ ಮೇಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರಾತು.
ಹೌದ್ ಹೌದು
ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಒಂದು ಹನಿ ಬಿಂದು ತಯಾರಾತು.
ಹೌದು. ಹೌದ್
ಅಂತ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಗಿದಾಗ ಒಂದು ಹನಿ ಚೈತನ್ಯ ತಯಾರಾತು.
ಹೌದು ಹೌದೌದು
ಅವಾಗ ಇಪ್ಪತ್ತೊಂದು ವರ್ಷ ಪ್ರಾಯಕ್ಕೆ ಬಂದು ಕೂತಿ ಮನ್ಯಾಗ ತಾಯಿ ತಂದೆ ವಿಚಾರ ಮಾಡ್ತಾರೆ, ಮಗಾರೇ ಪಕ್ಕಾ ಪ್ರಾಯಕ್ಕೆ ಬಂದು ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಕಾಗಾಳಿ ತರತಾನ ಮಗ ಮನಿಗೆ.
ಹೌದು. ಏನತ್ತ? ಹೌದು. ಹತ್ ಹೌದು.
ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲೇ, ಅದೇನು ಹೇಳಕತ್ತಂಗಿಲ್ಲ, ಜಲ್ದಿ ತಿಳಿತದ.
ಹಾ, ಗೊತ್ತಾಗಿತ್ತಂಗೆ ಅವ್ರಿಗೂ ನಾವ್ರಿ.
ಮಂದಿ ಮನೆಗೆ ಹೋಗಿ ಮಗ ಎಲ್ರ ಹನಿಕ್ ಹಾಕಿ ನಮಗೆ ಎಲ್ರ ಬೇಗಳ ತಂದಾನಂತ ಹೇಳಿ ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ ನಾನು ತಂದ ನಿನ್ನ ಕೊಳ್ಳ ಗಂಟಾಕ್ಯಾರ.
ಹೌದ್ ಹೌದು ಹೌದು.
ತಮ್ಮ ಒಂದು ಮಾತಂದಾರ ಹಿರಿಯರು, ಆರು ತಿಂಗಳ ಹೆಣ್ಣು ಬಸರಿದ್ರ ಮೂರು ತಿಂಗಳ ಆಗಾವ ಗಂಡು ಬಸರು ಇರ್ತದತ್ತು.
ಏನಾತು? ಏನಂದರಿ? ಮೂರ್. ಹೌದು.
ನನಗೊಂದು ಸಂಶಯ ಬಂದದ್ರಿ, ನಾವೊಂದು ಆರು ತಿಂಗಳು ಬಸರಿದ್ರೆ ಇವಂಗ ಮೂರು ತಿಂಗಳು ಬಸರದಿ ಅಂತ ಹೇಳ್ತಾರ.
ಹೆಂಗ್ರಿ? ಹೌದು
ಇವನ್ ಯಾವ ಬಸರು ಮಾಡಿದ್ದ
ಹೌದು, ಬೇಕಲ್ಲ ಮತ್ತದ.
ಬೇಕಲ್ಲ ಸುದ್ದಿ. ಯಾಕ ಆ ಮಾತಂದಾರ ಗೊತ್ತೇನ ತಮ್ಮ?
ಹೌದು, ಎದಕ್ಕದರಿ?
ನನ್ನಲ್ಲಿ ಬಂದ ನಿನ್ನ ನೀರಿನ ಆಕಾರ ಬಿಂದು ನನ್ನ ಗರ್ಭದೊಳಗೆ ಕೂಡ್ಕೊಳಕಿತ್ತ ಮೊದಲ ಮೂರು ತಿಂಗಳಾಗಾವ್ ನಿನ್ನಲ್ಲಿ ಮೆಟ್ಟು ಮಾಡೈತಿ ಅದು.
ಹೌದು. ಹೌದ್ ಹೌದೌದು.
ನಿನ್ನಲ್ಲಿ ಮೆಟ್ಟು ಮಾಡೈತಿ ಅನ್ನಂಟ್ಲೆ ಸುಮ್ಮ ಕುಂಡ್ರು ಗೊತ್ತಿಲ್ಲ.
ಹೌದ್
ಉಪ್ಪು ಉಂಡು ಶರೀರ ಗಪ್ಪು ಕುಂಡ್ರು ಕೊಡ್ತದನ.
ಹೌದೌದು.
ಮಂದಿ ಮನೆ ಹನಿಕ್ ಹಾಕೋದ ನೋಡ್ರಿ ಹಂಗ ನಾಯಿಗತ್ಲೆ.
ಹೌದು
ಅವ್ರ ಕೆರು ತೊಗೊಂಡು ಮಾರಿ ಹೋಗಿ ತಕ್ಕ ಹನಿಕ್ ಹಾಕೋದ ಹಾಕೋದ ಹಂಗ.
ಹೌದೌದು.
ಇದನ್ನ ಎಲ್ರೆ ಮಾಡಿ ಮಗ ಬಡಿಸ್ಕೊಂಡನಂತ ಹೇಳಿ ಯಾವಾಗ ನಾನು ತಂದು ನಿನ್ನ ಕೊಳ್ಳ ಗಂಟಾಕಿರಲ್ಲ ಅವಾಗಪ್ಪ ಮುಂದೆ ಮಕ್ಕಳದು ಮರಿಯಾದು ಎಲ್ಲ ಚಾಲು ಆತು.
ಹೌದ್ ಹೌದು. ಎಲ್ಲ ಅಲ್ಲಿ ಚಾಲು ಆತು.
ಇದ್ರಕಿ ಮೊದಲ ಹತ್ತು ವರ್ಷ ಇದ್ದಾಗೂ ನಿನ್ನ ಗಂಡ ಅಂದಾರ, ಇಪ್ಪತ್ತು ಒಂದು ವರ್ಷದಿದ್ದಾಗೂ ಗಂಡ ಅಂದಾರ.
ಹೌದಾ? ಹೌದೌದು.
ಮ ಹತ್ತು ವರ್ಷದ ಕೂಸಿದ್ದಾಗ ಯಾಕೆ ಇರ್ಲಿಲ್ಲ ಬಿಂದು ನಿನ್ನಲ್ಲಿ?
ಆಗ್ಬೇಕತ್ಲ.
ಫ್ಯಾಕ್ಟ್ರಿಯಾಗ ಖಾನ ಬರಿ ಆಗಿದ್ದಿಲ್ಲ ಒಳಗೆ, ಒಳಗೆ ಖಾನ ಬರಿ ಆಗಿಲ್ಲ ಅನಂಡ್ಲೆ ಆ ತಾಕತ್ತು ನಿನ್ನಲ್ಲಿ ತಯಾರಾಗಿಲ್ಲ.
ಏನಿಲ್ಲ ಏನ? ಹೌದು.
ಅದೆಲ್ಲ ತಯಾರಾಗಬೇಕಾದ್ರೆ ಯಾರಿಂದ?
ಯಾರಿಂದವ?
ನಾನು ಅನ್ನ ಉಣಬೇಕು, ಮ್ಯಾಗ ನೀರು ಕುಡಿಬೇಕು, ದಿನ ಗಳಿಬೇಕು, ಮುನ್ನೂರ ಅರವತ್ತೈದು ತುತ್ತ ಏನ ಅನ್ನ ಆಗಬೇಕು, ರಕ್ತ ಆಗಬೇಕು, ಬಿಂದು ಆಗಬೇಕು, ಚೈತನ್ಯ ಆಗಬೇಕು.
ಹೌದು. ಹೌದು. ಹೌದು ಹೌದು. ಹೌದು. ಹೌದೌದು.
ಆಮೇಲೆ ನನಗ ನಿನಗ ಮುಂದೆ ಯಾವಾರಪ್ಪ ಅನಕತಕ್ಕ ಮಕ್ಕಳ ಮಾಡೋ ತಾಕತ್ತಾಗ್ತತೆ ನಿನಗೆ?
ಹೌದ್ ಏನಿಲ್ಲ.
ಮಕ್ಕಳೂ ಇಲ್ಲ ಮತ್ತು ನಿನ್ನ ಕೆಲಸನೂ ಇಲ್ಲ.
ನೀನು ಏನಿಲ್ಲ.
ತಮ್ಮ ಅವಂಗೊಂದು ಭ್ರಮೆ ಆಗ್ಯದ ರೀ.
ಹೆಂಗ್ರಿ?
ಅಂದ್ರೆ ಲಗ್ನದೊಳಗೆ ನನಗೆ ಹದಿನೆಂಟು ಅವಂಗೆ ಇಪ್ಪತ್ತೊಂದ ಇಡ್ತಾರಲ್ಲ, ನಾ ಭಾಳ ದೊಡ್ಡವ,
ಹೌದು ಹೌದೌದು.
ಹೇಳ್ತಾನ.
ನಾ ಭಾಳ ದೊಡ್ಡವ ಅನ್ನೋದೊಂದು ಭ್ರಮೆ ಆಗ್ಯದ.
ಹೌದಾ?
ಹುಚ್ಚ ಪ್ಯಾಲಿ ಎದಕ್ಕೆ ನಿನಗೆ ಪರ್ಕಿಟ್ಟಾರ ವಿಷಯ ತಿಳಿದಿಲ್ಲ.
ಹೆಂಗ್ರಿ?
ನನಗೆ ಹದಿನೆಂಟ ಯಾಕಿಟ್ಟಾರು, ನಿನಗೆ ಇಪ್ಪತ್ತೊಂದ ಯಾಕಿಟ್ಟಾರು?
ಹೌದು. ಹೌದು, ಹೆಂಗ?
ಮಾತಿನೊಳಗೆ ಮಲು ಐತಿ.
ಹೌದ್.
ಪಂಚೀಕರಣಿ ಸುದ್ದ ಅಭ್ಯಾಸ ಮಾಡಿದವ್ರಿಗೆ ತಿಳಿತೈತಿ.
ಹೌದೌದು.
ಯಾಕಂದ್ರ ಏಳು ಪಟ್ಟು ಹೆಣ್ಣಿಗೆ ಕಾಮಿದ್ದಾಗ ಒಂಟು ಪಟ್ಟು ಗಂಡಿಗೆ ಕಾಮಿರ್ತದ.
ಹೌದು.
ಅನಾಂಟ್ಲೆ ಈಕಿನ ಹದಿನೆಂಟು ಕಮ್ಮಿ ಇಟ್ಟಾರ.
ಹೌದು.
ಮೂರು ವರ್ಷಕ್ಕೆ ಈಗ ಒಯ್ಯಾಕ ಕಮ್ಮಿ ಇಟ್ಟಾರು, ಮೂರು ವರ್ಷ ನಿನ್ನ ದೊಡ್ಡದಿಟ್ಟಾರ.
ಹೌದ್. ಹೌದೌದು.
ಅಂದ್ರೂ ಎಷ್ಟೋ ಗಂಡ್ಮಕ್ಳ ಜಗಳಾಡಿ ಹನುಮದೇವ್ರ ಗುಡಿಗೆ ಹೋಗ್ಯಾರ ಹಾಸಿಗೆ.
ಹಾ, ಹಿರ ಬಂದಿಲ್ಲ ಅವ.
ಹೊಳ್ಳಿ ಮನೆಗೆ ಬಂದಿಲ್ರಿ ನಾ, ಅಲ್ಲೇ ಕೂತಾವ ಇನ್ನ ಹನುಮದೇವ್ರ ಗುಡಿಯಾಗ.
ಇಲ್ಲ ಇಲ್ಲ. ಹೌದು.
ಇಟ್ಟಕ ಹಿಂಗಾಗೈತಿ.
ಹೌದು, ಮುಂದ.
ಮತ್ತು ಜರ್ ಕರ್ತ್ ನನಗೂ ಇಪ್ಪತ್ತೊಂದ ನಿನಗೂ ಇಪ್ಪತ್ತೊಂದ, ಇಬ್ಬರಿಗೆ ಇಕ್ಕುಲ ಇಟ್ಟಿದ್ರಂದ್ರ ಮುಂದಿನ ಮೊಳಕಾಲ ಪಾಟಿ ಹಿಂದೆ ಬರ್ತಿದ್ದು ತಿರುಗಿ.
ಹೌದಾ? ಏನಾಗಿತ್ತು? ಹೌದೌದ.
ಕಿವು ಬರ್ತಿದ್ದ ನಿಡಿ ಹಾಡ್ಲಾಕ ಅಪ್ಪನ ಮಾರ್ಯಾವ.
ಇಲ್ಲ ಇಲ್ಲ.
ನಿನಗ ಗೊತ್ತಿಲ್ಲ ಅದ್ರದಾಗದ ಸುಮ್ಮ ಕೊಂಡ್ರು.
ಹೌದ್.
ಜಮೀನ ಆಸ್ಮಾನ ಪರಕದ ನನಗ ನಿನಗ.
ಹೌದು.
ಎಲ್ಲಿದ ಬಂದದಿ ಹೋ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ. ಈಗ ನಾ ನಾಲ್ಕು ತಿಂಗಳತ್ ಕಲ್ತನ್ರಿ, ನಾಲ್ಕು ತಿಂಗಳತ್ ನೀ ಕಲ್ತಿ, ಹತ್ತು ವರ್ಷ ಹಾಡ್ಕಿ ನಾ ಮಾಡ್ಲತ್ತೀನಿ.
ಹೌದ. ಹೌದು.
ಮ ನನಗ ನಿನಗ ಪೇರ್ ಬಿತ್ತಿಲ್ಲ ಯಾವಾರ? ಹತ್ತು ವರ್ಷ ಯಾವಲ್ಲಿ, ನಾಲ್ಕು ತಿಂಗಳು ಯಾವಲ್ಲಿ?
ಹೌದು.
ಅದಕ್ಕೆ ತಮ್ಮ ಮೂರು ಲೋಕದ ಗಂಡ ಅರ್ಜುನ ಅವನು ಗಂಡ ಹತ್ರಿ.
ಹಾ, ಏನಾದ್ರಿ? ಹೌದು, ಹೇಳ್ತಾನೆ.
ಸದಾಶಿವ ಮುತ್ಯ ಬೆಂಕಿ ಬಬಲಾದಿ ಅವನು ಗಂಡ ಹತ್ರಿ.
ಹಾ ಹಾ, ಏನಾಯ್ತು ಅಲ್ಲಿ?
ನಿಮ್ಮ ಮುತ್ಯ ಅಂದಲ್ಲ ನಿನ್ನ ಕುಂಡ್ಲಿ ತೆಗೆದು ಹೇಳ್ತಾನೆ ಕೇಳ.